ಎಲ್ಲರಿಗೂ ನಮಸ್ಕಾರ. ನೋಡಿ, ರಾತ್ರಿ ಅನ್ನ ಉಳಿದಿರುತ್ತೆ. ಸೊ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಸೊ ನೀವು ಆಚೆ ಎಸೆಬಿಡ್ತೀರಾ. ಸೊ ಎಸೆಯದೆ ಏನು ಮಾಡಬೇಕು ಅಂತ ಸಿಂಪಲ್ ಅಂತ ವಿಧಾನ ಹೇಳ್ಕೊಡ್ತೀನಿ ನೋಡಿ. ದಿಢೀರಾಗಿ ಉಳಿದ ಅನ್ನದಿಂದ ವಡ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ತುಂಬಾ ಸಿಂಪಲ್ ಆಗಿದೆ ನೋಡಿ. ವಡ ತುಂಬಾ ಸ್ಪಾಂಜಿ ಆಗಿದೆ, ತುಂಬಾ ಚೆನ್ನಾಗಿದೆ, ಊಟಕ್ಕೆ ನೆಂಚ್ಕೊಳಕ್ಕಾಗುತ್ತೆ. ಸೊ ತುಂಬಾ ಚೆನ್ನಾಗಿದೆ ಇದು ರುಚಿ. ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಗೆ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎಂಡ್ವರೆಗೂ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ನಿಮಗೆ ಏನೂ ಅರ್ಥ ಆಗಲ್ಲ.
ಮಿಕ್ಸಿ ಜಾರಿಗೆ ಉಳಿದಿರುವಂತಹ ಅನ್ನವನ್ನು ಹಾಕೊಳ್ಳಿ. ನೀರು ಸೇರಿಸ್ಕೊಬಿಟ್ಟು ತರಿ ತರಿಯಾಗಿ ರುಬ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಕಾಲು ಟೀ ಸ್ಪೂನಷ್ಟು ಅರಿಶಿನ, ಮತ್ತು 2 ಹಸಿಮೆಣಸಿನ್ಕಾಯಿ, ಮತ್ತು ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಇಷ್ಟು ನಾನು ಅದಕ್ಕೆ ಹಾಕ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಹಾಕೋಬೇಕು. ರುಬ್ಕೊಂಡಿರುವಂಥ ಅನ್ನಕ್ಕೆ ನೀವು ಕಟ್ ಮಾಡಿದಂಥ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2ರಿಂದ 3 ಹಸಿಮೆಣಸಿನ್ಕಾಯಿ, 2 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ಳಿ. ಮತ್ತು ರುಚಿಗೆ ಅನುಗುಣವಾಗಿ ಉಪ್ಪು, ಮತ್ತು ಕಾಲು ಟೀ ಸ್ಪೂನಷ್ಟು ಅರಿಶಿನ ಮತ್ತು ಕಾಲು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಸಾಗಬೇಕು ಇದು. ನಾನು ಈ ಥರ ಉಂಡೆ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ, ಇಡ್ಲಿಕ್ಕೆ ಸುಲಭವಾಗಲಿ ಅಂತ ನೀವು ಈ ಥರ ಮಾಡಿ ಇಟ್ಕೊಳ್ಳಿ. ಸ್ಟವ್ನ ಆನ್ ಮಾಡ್ಕೊಬಿಟ್ಟು ನಾನು ಕಡಾಯಿ ಇಟ್ಕೊತಾ ಇದ್ದೀನಿ. ನೋಡಿ, ಫ್ರೈ ಮಾಡ್ಕೊಳ್ಳಿಕ್ಕೆ ನಾನು ಅಡುಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಕೈಗೆ ಈ ಥರ ಎಣ್ಣೆಯನ್ನು ಹಚ್ಕೊಬಿಟ್ಟು ಮಾಡಿರೋಂತಹ ಉಂಡೆಯನ್ನು ನೀವು ಈ ಥರ ಕೈಯಲ್ಲೇ ತಡ್ಕೊಳ್ಳಿ. ನೋಡಿ, ಕಾದಿರೋ ಎಣ್ಣೆಗೆ ನೀವು ಈ ಥರ ತಟ್ಬಿಟ್ಟು ನಿಧಾನಕ್ಕೆ ಬಿಟ್ಕೊಳ್ಳಿ. ತಕ್ಷಣ ನೀವು ಮಗ್ಚ್ ಹಾಕಬಾರ್ದು, ಒಂದು ನಿಮಿಷ ಆದಮೇಲೆ ಮಗ್ಚ್ ಹಾಕೊಳ್ಳಿ. ಆದಮೇಲೆ ನಿಧಾನವಾಗಿ ಈ ಥರ ಮಗ್ಚ್ ಹಾಕ್ಕೊಂಡು ಎರಡೂ ಸೈಡ್ ಬೇಯಿಸ್ಕೋಬೇಕು ನೀವು. ನೋಡಿ, ಕ್ರಿಸ್ಪಿನೆಸ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು ನೀವು. ಕಂದು ಬಣ್ಣ ಬರುವವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಸಣ್ಣ ಉರಿಯಲ್ಲೇ ಮಾಡ್ಕೊಳ್ಳಿ. ತುಂಬ ಹೈ ಫ್ಲೇಮಲ್ಲಿ ನೀವು ಮಾಡಿಕೊಂಡ್ರೆ ಮೇಲೆ ಮಾತ್ರ ಕಂದು ಬಣ್ಣ ಬಂದಿರುತ್ತೆ, ಒಳಗೆ ಬೆಂದಿರಲ್ಲ. ಸೊ ನೀವು ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಸೊ ನೋಡಿ, ಇಷ್ಟ ಆದರೆ ನೀವು ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ ಇದು. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ನಾನು ಮಾಡುವಂತಹ ಪ್ರೊಸೀಜರಲ್ಲಿ ಊಟಕ್ಕೆ ನೆಂಚ್ಕೊಳಕ್ಕೂ ಆಗುತ್ತೆ ಇದು, ಎಲ್ಲದಕ್ಕೂ ಕಾಂಬಿನೇಷನ್. ಸೊ ನೋಡಿ, ಇಷ್ಟ ಆದರೆ ನೀವು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ಇದಾಗಿದೆ,
ಫೈನಲ್ ಆಗಿ ರೆಡಿಯಾಗಿದೆ ನೋಡಿ.